Hello friends, good morning and welcome back to my channel. ಹೊಸ ವರ್ಷಕ್ಕೆ ಸಾರಿಗೆ ಇಲಾಖೆಯಿಂದ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳಬಹುದು. ನೀವೇನಾದರೂ ಹೊಸ ವರ್ಷಕ್ಕೆ ಎಲ್ಲಾದರೂ ಹೋಗಿ ಬರೋಣ ಅಥವಾ ಮಹಿಳೆಯರಿಗೆ ಉಚಿತವಾಗಿ ಫ್ರೀ ಬಸ್ ಇದೆ, ನಾವು ಒಂದು ಟೆಂಪಲ್ಗೆ ಹೋಗಿ ಬರೋಣ ಅಥವಾ ನಮ್ಮ ನೆಂಟರ ಮನೆಗೆ ಹೋಗಿ ಬರೋಣ ಅಂದ್ಕೊಂಡಿದ್ದೀರಾ, ಅಥವಾ ಸ್ಟೂಡೆಂಟ್ಸ್ಗಳು ಯಾರಾದರೂ ಅಲ್ಲಿ ಇಲ್ಲಿ ಹೋಗೋಣ ಅನ್ನೋ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅದು ಬಿಡಿ, ನೀವು ಕಾಲೇಜಿಗೆ ಹೋಗಬೇಕು ಸ್ಕೂಲ್ಗೆ ಹೋಗಬೇಕು ಅಂದ್ಕೊಂಡಿದ್ರು ಕೂಡ ನಿಮಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್, ಚಿಕ್ಕ ಮಕ್ಕಳಿಂದ ಹಿಡಿದು ತುಂಬ ವಯಸ್ಸಾಗಿರೋರ್ಗೂ ಕೂಡ ಯೂಸ್ಫುಲ್ ಆಗಿರುವಂಥ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. karnataka ದ ಪ್ರತಿಯೊಬ್ಬರು ಜನ ಕೂಡ ನೋಡಲೇಬೇಕಾಗಿರುವಂಥ ಸುದ್ದಿ ಇದು. ನಿಮಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿಂದನೇ ಸರ್ಕಾರದ ಯಾವುದೇ ಬಸ್ಗಳು ಸಿಗೋದಿಲ್ಲ, ಫ್ರೀ ಬಸ್ಗಳಂತೂ ಸಿಗೋದೇ ಇಲ್ಲ. ಯಾಕಪ್ಪ ಸಿಗೋದಿಲ್ಲ, ಏನಾಗಿದೆ, ಯಾಕೆ ಈ ಥರ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಮೊದಲನೇ ಬಾರಿ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕಲ್ಲಿ ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ ಫ್ರೀ ಬಸ್ಗಳು ಬಂದಾಗ್ತಾ ಇದ್ದಾವೆ. ರಾಜ್ಯ ಸರ್ಕಾರದ ಸಾರಿಗೆ ನೌಕರರೇ ಇದ್ರ ಬಗ್ಗೆ ಅಧಿಕೃತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವು K S R T C ಆಗಿರಬಹುದು, ಬಿ ಎಮ್ ಟಿ ಸಿ ಆಗಿರಬಹುದು, N W R T C, ವಾಯುವ್ಯ karnataka ಮತ್ತು ಈಶಾನ್ಯ karnataka ಯಾವುದೇ ಬಸ್ಗಳು ಕೂಡ ನಿಮಗೆ ಸಿಗೋದಿಲ್ಲ. ಬಸ್ಗಳು ಸಿಗೋದಿಲ್ಲ ಅಂದರೆ ರಸ್ತೆಗೆ ಇಳಿಯೋದಿಲ್ಲ. ಯಾಕಪ್ಪ ಈ ರೀತಿ ಅಂದರೆ ಸಾರಿಗೆ ನೌಕರರು ಮುಷ್ಕರನ ಮಾಡ್ತಾ ಇದ್ದಾರೆ. ಸೊ ಅವರು ಮುಷ್ಕರ ಮಾಡ್ತಿರೋದ್ರಿಂದ, ಬಂದ್ ಮಾಡ್ತಿರೋದ್ರಿಂದ ಬಸ್ಗಳನ್ನ ನಾವು ಓಡಿಸೋದಿಲ್ಲ, ಅವತ್ತು ಬಸ್ಗಳು ರೋಡ್ಗೆ ಇಳಿಯೋದೇ ಇಲ್ಲ ಅಂತ ತಿಳಿಸಿದ್ದಾರೆ. ಸರ್ಕಾರಕ್ಕೆ ಅವರು ಡೆಡ್ಲೈನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ ಮೂವತ್ತೊಂದು ಮೂವತ್ತರ ಒಳಗಡೆ ನಮ್ಮ ಕೋರಿಕೆಗಳನ್ನೆಲ್ಲ ನೀವು ಈಡೇರಿಸಬೇಕು. ಈಡೇರಿಸಿಲ್ಲ ಅಂದರೆ ಮೂವತ್ತೊಂದನೇ ತಾರೀಕುವರೆಗೂ ಮೂವತ್ತೊಂದನೇ ತಾರೀಕಿಂದ ಅನಿರ್ದಿಷ್ಟಾವಧಿವರೆಗೆ ನಾವು ಮುಷ್ಕರನ ಮಾಡ್ತೀವಿ, ಬಸ್ಗಳನ್ನ ಚಾಲೂ ಮಾಡೋದಿಲ್ಲ, ರೋಡ್ಗೆ ಬಸ್ ಇಳಿಯೋದಿಲ್ಲ ಮತ್ತು ನಿಮಗೆ ಯಾವುದೇ ಬಸ್ಗಳು ಸಿಗೋದಿಲ್ಲ ಅಂತ ತಿಳಿಸಿದ್ದಾರೆ. ಸೊ ನೀವೇನಾದರೂ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು, ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಇತ್ತು ಅಂದರೆ ದಯವಿಟ್ಟು ಸದ್ಯಕ್ಕೆ ಅದನ್ನೆಲ್ಲ ಕೂಡ ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಯಾಕಂದರೆ ಸಾರಿಗೆ ಇಲಾಖೆಯಿಂದ ಸುಮಾರು ಇಪ್ಪತ್ತ್ಮೂರು ಸಾವಿರ ಬಸ್ಗಳು ಯಾವುದೇ ಕಾರಣಕ್ಕೂ ಕೂಡ ನಾವು ರಸ್ತೆಗೆ ಇಳಿಯೋದಿಲ್ಲ, ನಾವು ಬಸ್ಗಳನ್ನ ಸ್ಟಾರ್ಟ್ ಮಾಡೋದೇ ಇಲ್ಲ ಅಂತ ತಿಳಿಸಿದ್ದಾರೆ, ಬಂದ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಬಸ್ಗಳು ಸಿಗೋದಿಲ್ಲ. ಫ್ರೀ ಬಸ್ಗಳಾಗಿರಬಹುದು, ಏ ಬೇರೆ ಪುರುಷರಾಗಿರ್ತೀವಿ, ನಮಗೇನು ಫ್ರೀ ಬಸ್ ಇಲ್ವಲ್ಲ, ನಾವು ಆರಾಮಾಗಿ ದುಡ್ಡು ಕೊಟ್ಟು ಓಡಾಡ್ತೀವಿ ಅಂದರೂ ನೀವು ದುಡ್ಡು ಕೊಡ್ತೀವಿ ಅಂದರೂ ಕೂಡ ನಿಮಗೆ ಅವತ್ತು ಸರ್ಕಾರಿ ಬಸ್ಗಳ ಸೇವೆ ಸಿಗೋದಿಲ್ಲ. karnataka ದಲ್ಲಿ ಫ್ರೀ ಬಸ್ಗಳು ಬಂದ್ ಆಗ್ತಾ ಇದ್ದಾವೆ. ನೋಡಿ, ಈಗ ಎಲ್ಲ ಬಸ್ಗಳು ಬಂದ್ ಆಗ್ತಾ ಇದೆ ಅಂದರೆ ಫ್ರೀ ಬಸ್ಗೆ ಏನು ಸಪ್ರೇಟಾ ಎಲ್ಲ ಅದಕ್ಕೆ ಇನ್ಕ್ಲೂಡ್ ಆಗೋದ್ರಿಂದ ಆ ಬಸ್ಗಳು ಕೂಡ ಫ್ರೀ ಬಸ್ಗಳು ಕೂಡ ಬಂದ್ ಆಗ್ತಾ ಇದ್ದಾವೆ. ನೋಡಿ, ಸಾರಿಗೆ ಇಲಾಖೆ ನೌಕರರು ಏನಿರ್ತಾರೆ ಅವರೆಲ್ಲರೂ ಕೂಡ ಸರ್ಕಾರದ ವಿರುದ್ಧವಾಗಿ ಹೋರಾಟನ ಮಾಡ್ತಿದ್ದಾರೆ. ಎಲ್ಲ ಒಕ್ಕೂಟ ಅಂದರೆ K S R T C, B M T C, ವಾಯುವ್ಯ, ಈಶಾನ್ಯ ಎಲ್ಲ ಇಲಾಖೆಯವರು ಸೇರಿ ಈ ಹೋರಾಟನ ಮಾಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಿದ್ದಾರೆ, ನೀವು ಏನಾದರೂ ನಮಗೆ ಎಸ್ಮಾ ಜಾರಿ ಮಾಡಿದ್ರೆ ನೀವು ಕೆಲ್ಸಕ್ಕೆ ಬರಲೇಬೇಕು, ಇಲ್ಲಾಂದರೆ ನಿಮಗೆ ಎಸ್ಮಾ ಜಾರಿ ಮಾಡ್ತೀವಿ ಅಂತ ಹೆದರಿಸಿದ್ರು ಕೂಡ ನಾವು ಹೆದರ್ಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ನಾವು ಬಸ್ಗಳನ್ನ ಸ್ಟಾರ್ಟ್ ಮಾಡೋದಿಲ್ಲ, ಅವತ್ತು ಬಸ್ಗಳು ಓಡಾಡೋಕ್ಕೆ ಬಿಡೋದಿಲ್ಲ ಅಂತ ತಿಳಿಸಿದ್ದಾರೆ. ಡಿಸೆಂಬರ್ ಮೂವತ್ತೊಂದನೇ ತಾರೀಕಿಂದ, ಡಿಸೆಂಬರ್ ಮೂವತ್ತರಿಂದನೇ ಮಿಡ್ ನೈಟಿಂದನೇ ನಾವು ಬಸ್ಗಳನ್ನ ಸ್ಟಾರ್ಟ್ ಮಾಡೋದಿಲ್ಲ, ಅವತ್ತೇ ನಿಮಗೆ ಬಸ್ಗಳು ಲಾಸ್ಟ್ ಆಗುತ್ತೆ ಅಂತ ತಿಳಿಸಿದ್ದಾರೆ.
ರೋಡ್ಗೆ ಇಳಿಯೋದಿಲ್ಲ ಅನ್ನೋದು ಇಂಪಾರ್ಟೆಂಟ್ ಅಪ್ಡೇಟ್. ಏನಪ್ಪ ಅಂದರೆ ಸರ್ಕಾರದ ವಿರುದ್ಧ ಅವ್ರು ಹೋರಾಟ ಮಾಡೋದಕ್ಕೆ ಐದು ರೀಸನ್ಗಳನ್ನ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಮೊದಲನೇದು ಬಂದು ಒಂದು ಪಾಯಿಂಟ್ ಒಂದು ಐದು ಲಕ್ಷ ಒಂದು ಕೋಟಿ ಹದಿನೈದು ಸಾ ಲಕ್ಷ ಸಾರಿಗೆ ನೌಕರರ ವೇತನವನ್ನು ಸ್ಯಾಲ್ರಿನ ಹ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಜೊತೆಗೆ ಎರಡನೇ ಪಾಯಿಂಟ್ ಬಂದು ಮೂವತ್ತೆಂಟು ತಿಂಗಳಿಂದ ಅಂದರೆ ಎರಡೂವರೆ ವರ್ಷದಿಂದ ಅರಿಯರ್ಸ್ ಹಣನ ಕೊಟ್ಟಿಲ್ವಂತೆ, ಸುಮಾರು ಸಾವಿರದ ಏಳ್ನೂರ ಐವತ್ತು ಕೋಟಿ ಹಣನ ಕೊಡಬೇಕು, ಅದನ್ನೆಲ್ಲ ಬಿಡುಗಡೆ ಮಾಡಿ. ಐದನೇದು ಬಂದು ಮೂರನೇದು ಬಂದು ನಿಮಗೆ ಇ ಪಿ ಎಫ್ ಹಣನ ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ಕೋಟಿ ಬಿಡುಗಡೆ ಮಾಡಬೇಕಾಗಿದೆ. ಸೊ ಅದನ್ನೆಲ್ಲ ಕೂಡ ಬಿಡುಗಡೆ ಮಾಡಿ. ಜೊತೆಗೆ ಗ್ರ್ಯಾಚ್ಯುಟಿ ಹಣ ಕೂಡ ನಮ್ಮದು ಬಾಕಿ ಇದೆ, ಮುನ್ನೂರ ತೊಂಬತ್ತೊಂಬತ್ತು ಕೋಟಿ ಹಣನ ನೀವು ಕೊಡಬೇಕು, ಅದನ್ನು ಬಿಡುಗಡೆ ಮಾಡಿ. ಶಕ್ತಿ ಯೋಜನೆಯಿಂದ ನೀವು ಒಂದು ಸಾವಿರ ಕೋಟಿ ಹಣನ ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಾ, ಆ ಎಲ್ಲ ಹಣನ ನಮಗೆ ಬಿಡುಗಡೆ ಮಾಡಬೇಕು. ಒಂದು ವರ್ಷದಿಂದ ನಾವು ಬೇಡಿಕೆ ಇಟ್ಟಿದ್ದೀವಿ, ಬಟ್ ನೀವು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದ್ದೀರಾ, ಎಲ್ಲ ಕೂಡ ಅದರಲ್ಲಿ ಹಾಕ್ತಿದ್ದೀರಾ, ಬಟ್ ಸಾರಿಗೆ ನೌಕರರು ಏನಿದ್ದೀವಿ ನಮಗೆ ಯಾವುದೇ ರೀತಿಯ ಸಹಾಯ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಮುಷ್ಕರನ ಹೂಡ್ತಾ ಇದ್ದೀವಿ. ನಮಗೆ ತ್ವರಿತವಾಗಿ ನೀವು ರಿಪ್ಲೈನ ಮಾಡಬೇಕು. ಅಂದರೆ ಸಿ ಎಂ ಸಿದ್ದರಾಮಯ್ಯ ಅವರು ಡಿಸೆಂಬರ್ ಮೂವತ್ತನೇ ತಾರೀಕು ಒಳಗಡೆ ಇದಕ್ಕೆ ಇತ್ಯರ್ಥ ಹಾಡಿದ್ರೆ, ಅಂದರೆ ಅವ್ರದ್ದು ಕ್ಯಾಬಿನೆಟ್ದಲ್ಲೇ ಮೀಟಿಂಗ್ ಆಗಿ ಅವರು ಏನು ಡಿಸಿಷನ್ ತೊಗೊತಾರೋ ಅದು ಸಾರಿಗೆ ನೌಕರರಿಗೆ ಒಪ್ಪಿಗೆ ಆಗಿ ಅದು ಸಮಾಧಾನವಾಗಿ ಕ್ಲಿಯರ್ ಆಯಿತು ಅಂದರೆ ಬಸ್ಗಳು ಸಿಗುತ್ತೆ. ಇಲ್ಲಾಂದರೆ ಡಿಸೆಂಬರ್ ಮೂವತ್ತು ಮಧ್ಯರಾತ್ರಿಯಿಂದನೇ ನಿಮಗೆ ಬಸ್ಗಳು ಸಿಗೋದಿಲ್ಲ. ಡಿಸೆಂಬರ್ ಮೂವತ್ತೊಂದನೇ ತಾರೀಕಿಂದ ನಿಮಗೆ ಬಸ್ ಸಿಗೋದಿಲ್ಲ ಅಂದರೆ ನ್ಯೂ ಇಯರ್ ಪಾರ್ಟಿಗಳು ಕೂಡ ಕ್ಯಾನ್ಸಲ್ ಆಗುತ್ತೆ, ಆಗಲೇ ನಿಮಗೆ ಬಸ್ಗಳು ಸಿಗೋದಿಲ್ಲ. ಇನ್ನು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿಂದನೇ ಬಂದ್ ಇರೋದ್ರಿಂದ ಅಂದರೆ ನ್ಯೂ ಇಯರ್ಗೆ ಒಂದಿನ ಮುಂಚೆಯಿಂದನೇ ಬಸ್ಗಳು ಸಿಗೋದಿಲ್ಲ. ಸೊ ವಿದ್ಯಾರ್ಥಿಗಳು ಯಾರಾದರೂ ಕಾಲೇಜ್ಗೆ ಹೋಗೋರಿದ್ರೆ, ಸ್ಕೂಲ್ಗೆ ಹೋಗೋರಿದ್ರೆ, ದೂರದ ಪ್ರಯಾಣ ಮಾಡಬೇಕಾಗಿತ್ತು ಅಂದರೆ ಒಂದ್ಸಲ ಯೋಚನೆ ಮಾಡಿ, ನಿಮ್ಮ ಕಡೆ ಬಸ್ಗಳು ಇರುತ್ತಾ ಇರೋದಿಲ್ವಾ ಅಂತ ಯೋಚನೆ ಮಾಡಿ. ಮತ್ತು ಯಾರಾದರೂ ನಿಮ್ಮ ಯೂನಿವರ್ಸಿಟಿಗಳಿಗೋ ಅಥವಾ ಬೇರೆ ಎಲ್ಲಾದರೂ ಹೋಗಬೇಕು ಅಂತಿದ್ರೆ, ಯಾವುದೇ ಕೆಲಸದ ಮೇಲೆ ಹೊರಗಡೆ ಹೋಗಬೇಕು ಅಂತಿದ್ರೆ ಹನ್ ನೂರು ಬಾರಿ ಯೋಚನೆ ಮಾಡಿ ಅದಾದಮೇಲೆ ಹೊರಡೋ ಪ್ರಯತ್ನ ಮಾಡಿ. ಯಾಕಂದ್ರೆ ಸಾರಿಗೆ ಇಲಾಖೆಯ ನೌಕರರು ನಾವು ಯಾವುದೇ ಕಾರಣಕ್ಕೂ ಬಸ್ಗಳನ್ನ ಓಡಿಸೋದಿಲ್ಲ, ಬಸ್ಗಳು ರೋಡ್ಗೆ ಇಳಿಯೋದಿಲ್ಲ ಅಂತ ತಿಳಿಸಿದ್ದಾರೆ. ಸೊ ಹೊರಡೋಕ್ಕಿಂತ ಮುಂಚೆ ಒಂದ್ಸಲ ಯೋಚನೆ ಮಾಡಿ ಅದಾದಮೇಲೆ ವಿಚಾರ ತಿಳ್ಕೊಂಡು ಹೊರಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಗಳನ್ನ ನಾನು ತಿಳಿಸ್ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching friends.